ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಕರ್ನಾಟಕ. ಓಕೆ, ನೀವು ನೋಡ್ತಾ ಇರೋದು ಬೇಸಿಕಲಿ ಸ್ಮಶಾನ. ಓಕೆ, ಏನಕ್ಕಪ್ಪ ಸ್ಮಶಾನದಲ್ಲಿ ಹೋಗಿ ಜಗದೀಶ್ ಅವರು ಏನಕ್ಕಪ್ಪ ಲೈವ್ ಮಾಡ್ತಾವ್ರೆ ಅಂತಂದ್ರೆ, I just wanted to explain. ಈ ಅಕಸ್ಮಾತು ಬ್ಯಾಕ್ಗ್ರೌಂಡಲ್ಲಿ ಇರೋರೆಲ್ಲ ತೀರ್ಕೊಂಡ್ರು ಅಂತ ಸ್ಮಶಾನ ನೋಡಿ, ಎಲ್ಲ ಬರೀ ಪಾಪ ಶಾಂತಿಯಿಂದ ನೆಮ್ಮದಿಯಿಂದ ಮಲಗಿದ್ದಾರೆ. ಎಷ್ಟು ಹಾರಾಡ್ಕೊಂಡ್ರೇನು ಚೀರಾಡ್ಕೊಂಡ್ರೇನು, ಒಂದ್ಸತಿ ಡೆಡ್ ಸತ್ತೋದ್ರೆ ಇದೇ ರೀತಿ ಮಣ್ಣನ್ನ ಮಾಡ್ತಾರೆ. ಸಿ, ಉದ್ದೇಶ ಆಕ್ಚುಲಿ ನನ್ನ ಉದ್ದೇಶ ಏನಕ್ಕೆ ಸ್ಮಶಾನ ಅಂತಂದ್ರೆ, ಬೇಸಿಕಲಿ ನಿಮ್ಗೆಲ್ಲ ಹೇಳ್ದೆ ಅಕಸ್ಮಾತು ಆ ಧರ್ಮಸ್ಥಳದಲ್ಲಿ ಎಕ್ಸುಮಿನೇಷನ್ ಅಂತಂದ್ರೆ ಬೇಸಿಕಲಿ ಹೆಣಗಳನ್ನ ಹೊರತೆಗೆಯುವ ಕೆಲಸವನ್ನ ಎಕ್ಸುಮಿನೇಷನ್ ಅಂತಾರೆ. ಅದಕ್ಕೆ ಸಿಕ್ಕಾಪಟ್ಟೆ ತಯಾರಿ ಮಾಡಬೇಕಾಗತ್ತೆ. ಅದಕ್ಕೆ ಒಂದು ಜಸ್ಟ್ ಒಂದು ನಿಮ್ಗೆ ಎಕ್ಸುಮಿನೇಷನ್ ಅಂದ್ರೆ ಏನು ಅಂತ ತಿಳಿಸ್ಕೊಡ್ಲಿಕ್ಕೋಸ್ಕರ, ಯಾಕಂದ್ರೆ ಸಾಕಷ್ಟು ಜನ ಕೇಳಿದ್ರು, ಸರ್ ಅಲ್ಲಿ ವಿಡಿಯೋ ಮಾಡ್ತಾರಾ, ಲೈವ್ ಗಿವ್ ಮಾಡ್ತಾರಾ? No no no. ಅಕಸ್ಮಾತ್ 1000ಕ್ಕೂ ಹೆಚ್ಚು ಬಾಡಿಗಳನ್ನ, ಇದೆಲ್ಲ ಸ್ಮಶಾನ, ನಮ್ಮ ಊರಿನ ಕೊಡಿಗೆಹಳ್ಳಿಯ ಸ್ಮಶಾನ ಇದು. ಸುಮ್ಮನೆ ನಿಮ್ಗೆ ತೋರಿಸ್ಲಿಕ್ಕೆ ಸಾಕಷ್ಟು ನೋಡ್ಬೋದು. I just wanted to show you. ಇದು ನಮ್ಮೂರಿನ ಸ್ಮಶಾನ. ನಾನು ನಿಮಗೆ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೊಂದು ಡೆಡ್ ಬಾಡಿಯನ್ನ ಉಂಡಿದ್ದಾರೆ ನೋಡಿ. ಯಾರ್ದು ಅಂತ ಬೇಡ, ಯಾಕಂದ್ರೆ ನೋಡಿ ಈ ರೀತಿ ಬೇಸಿಕಲಿ ಈ ರೀತಿ ಬಾಡಿಯನ್ನ ಅಕಸ್ಮಾತ್ ಇದನ್ನ ಎಕ್ಸುಮೇಷನ್ ಮಾಡಬೇಕು ಅನ್ನೋದಾದ್ರೆ, ಎಕ್ಸುಮೇಷನ್ ಮಾಡಬೇಕು ಅನ್ನೋದಾದ್ರೆ ಮೊದಲಿಗೆ a police officer need to obtain orders from the first division magistrate ಇಂದ ಪರ್ಮಿಷನ್ ತಗೊಳ್ಬೇಕಾದ, ಆದೇಶ ಮಾಡಬೇಕಾಗುತ್ತೆ. ಆಮೇಲೆ for example if you talking about 1000ಕ್ಕೂ ಹೆಚ್ಚು ಹೆಣಗಳನ್ನ ಎಕ್ಸುಮೇಷನ್ ಮಾಡಬೇಕು ಅಂತಂದ್ರೆ then the magistrate order it. ಈಗ ಮ್ಯಾಜಿಸ್ಟ್ರೇಟ್ ಆರ್ಡರ್ ಮಾಡಬೇಕು ಧರ್ಮಸ್ಥಳದಲ್ಲಿ ಎಕ್ಸುಮಿನೇಷನ್ ಅಥವಾ ಹೆಣಗಳನ್ನು ವಾಪಸ್ ತೆಗೆಯುವಂತ ಕೆಲಸಕ್ಕೆ ಅಂತಂದ್ರೆ then ಸರ್ಕಾರ SIT form ಮಾಡಬೇಕು. SIT form ಮಾಡಿದ್ರೆ ಎಷ್ಟು ಜಲ್ದಿ ಸಿದ್ದರಾಮಯ್ಯನವರು SIT form ಮಾಡ್ತಾರೆ ಅಷ್ಟು ಜಲ್ದಿ the court will court ಏನೋ ಈ ಒಂದು ಎಕ್ಸುಮೇಷನ್ ಒಂದು ಎಕ್ಸಾಂಪಲ್ ನಿಮಗೆ ಲೈವ್ ಆಗಿ ಎಕ್ಸುಮೇಷನ್ ಹೇಗೆ ಮಾಡ್ತಾರೆ ಅಂತ ಒಂದು ಸಣ್ಣ ಪರಿಚಯ ಮಾಡಿಕೊಡ್ಲಿಕ್ಕೆ ನಮ್ಮೂರಿನಲ್ಲೇ ಸ್ಮಶಾನ ಇದೆ. ಸ್ಮಶಾನದಲ್ಲಿ ನಾನು ಬಂದು ನಿಮಗೆ ಈ ಒಂದು ಪ್ರಕ್ರಿಯೆ ಹೇಗೆ ಮಾಡ್ತಾರೆ ಅಂತ, ಒಂದು the police officer ಯಾರು ಎಕ್ಸುಮೇಷನ್ ಮಾಡ್ತಾರೆ ಆ ಎಂಟೈರ್ ಏರಿಯಾನ ಮೊದಲನೇದಾಗಿ ಸೀಲ್ ಮಾಡ್ತಾರೆ. ಇಲ್ಲಿ ನೋಡ್ಬೋದಲ್ಲ. ಅಂಡ್ ಇಲ್ಲೊಂದು ಬಾಡಿ ಇದೆ, ಇಲ್ಲೊಂದು ಬಾಡಿ ಇದೆ, ತೋರಿಸ್ತೀನಿ. ಸೊ this is ಇದು ಬಾಡಿಯನ್ನ ಊತಿರುವಂತ ಜಾಗ. ಬೇಸಿಕಲಿ ಎಕ್ಸುಮೇಷನ್ ಮಾಡಬೇಕು ಅಂತಂದ್ರೆ ಮೊದಲನೇದಾಗಿ execution exam the police officer will allow the excavation team ಅನ್ನ ಇಲ್ಲಿ ಈ ಪೂರ್ತಿ ಈ ಒಂದು ಹೆಣರಾಶಿ ಹೆಣನ ಊತಿರುವಂತ ಜಾಗದಲ್ಲಿ ಮೊದಲು ಎಕ್ಸ್ಕವೇಷನ್ ಮಾಡ್ತಾರೆ. ಎಕ್ಸಾವೇಷನ್ ಮಾಡಬೇಕಾದ್ರೆ ಎಕ್ಸಾವೇಷನ್ ಸಾರಿ ಕಟ್ ಆಗ್ಬಿಡ್ತು. ಎಕ್ಸಾವೇಷನ್ ಮಾಡಬೇಕಾದ್ರೆ ಮೊದಲನೇದಾಗಿ ಪೊಲೀಸ್ ಟೀಮ್ ಇರುತ್ತೆ, ಫಾರೆನ್ಸಿಕ್ ಟೀಮ್ ಇರ್ತದೆ, ಪೋಸ್ಟ್ ಮಾರ್ಟಮ್ ಟೀಮ್ ಇರ್ತದೆ, ಸ್ಕೆಲಿಟನ್ ಕಲೆಕ್ಟಿಂಗ್ ಮಾಡಲಿಕ್ಕೆ ಫಾರೆನ್ಸಿಕ್ ಟೀಮ್ ಇರ್ತದೆ. ಆಮೇಲೆ ಎಂಟೈರ್ ಏರಿಯಾನ ಸೀಲ್ ಮಾಡಬೇಕಾಗತ್ತೆ. ಆಮೇಲೆ ಇದನ್ನ ಮಾಡಬೇಕಾದ್ರೆ ಕಂಪ್ಲೀಟ್ಲಿ, ಯಾಕಂತಂದ್ರೆ ಸಿ ಒಂದು ಬಾಡಿ ಡಿಕಂಪೋಸ್ ಆಗ್ಲಿಕ್ಕೆ depends on the pH value, acidic value ಮೇಲೆ ಏನೋ ಹೆಣ ಸ್ಕೆಲಿಟನ್ ಆಗುತ್ತೆ. ಮಿನಿಮಮ್ 1 ರಿಂದ 5 ವರ್ಷ ಬೇಕು ಒಂದು ಬಾಡಿ ಕಂಪ್ಲೀಟ್ ಆಗಿ ಡಿಕಂಪೋಸ್ ಆಗಿ ಅದು ಸ್ಕೆಲಿಟನ್ ಆಗ್ಬೇಕು ಅಂತಂದ್ರೆ. ಈಗ ಆ ಸ್ಕೆಲಿಟನ್ ಕಲೆಕ್ಟ್ ಮಾಡ್ಲಿಕ್ಕೂ ಕೂಡ ಎಕ್ಸ್ಕವೇಷನ್ ಮಾಡ್ಬೇಕಾಗತ್ತೆ. ಆಮೇಲೆ Bhima ಹೇಳೋ ರೀತಿನಲ್ಲಿ 1000ಕ್ಕೂ ಹೆಚ್ಚು ಹೆಣಗಳನ್ನ ಊತಾಕಿದ್ರೆ then it's a very very very. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವಾಗ I mean exhumation ಮಾಡಬೇಕು ಅಂತಂದ್ರೆ ಕೋರ್ಟಿನ ಆದೇಶ ಬರ್ಬೇಕಾಗತ್ತೆ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಈ ಜಾಗದಲ್ಲಿ ನಮ್ಮೂರಿನ ಸ್ಮಶಾನ ಇದು. ಈ ಜಾಗದಲ್ಲಿ ಈ ಹೆಣವನ್ನ ಮಣ್ಣು ಮಾಡಿದ್ದಾರೆ. ಸೊ ಎಕ್ಸುಮೇಷನ್ ಅಂತಂದ್ರೆ ಮೊದಲನೇದಾಗಿ ಇದನ್ನ ಈ ಎಂಟೈರ್ ಆ ಒಂದು ಸ್ಕೆಲಿಟನ್ ಸಿಕ್ಕೋವರೆಗೂ ಇದನ್ನ ಮೀನ್ ಎಕ್ಸ್ಕವೇಷನ್ ಟೀಮ್ ಎಕ್ಸ್ಕವೇಟ್ ಮಾಡುತ್ತೆ. ತದನಂತರ ಬ್ರಷ್ ಅನ್ನ ತುಂಬಾ, ಯಾಕಂದ್ರೆ ಆಮೇಲೆ ವಿಡಿಯೋಗ್ರಫಿ ಈ ಎಂಟೈರ್ ಪ್ರೋಸೆಸ್ ಅನ್ನ ವಿಡಿಯೋಗ್ರಫಿ ಮಾಡ್ತಾರೆ. ಮತ್ತೆ ಇದನ್ನ ಎಕ್ಸ್ಕವೇಷನ್ ಮಾಡುವಂತ ವ್ಯಕ್ತಿಗಳು ಕೈಗೆ ಗ್ಲೌಸು, ಮಾಸ್ಕ್ ಹಾಕೊಳ್ಬೇಕಾಗುತ್ತೆ, ಆಲ್ ಸೇಫ್ಟಿ ಡಿವೈಸಸ್. ಯಾಕಂದ್ರೆ ಡಿಕಂಪೋಸ್ ಆಗಿರೋ ಬಾಡಿಯಿಂದ ಏನ್ ಬೇಕಾದ್ರೆ ಅನಾಹುತಗಳಾಗ್ಬೋದು. ಹಾಗಾಗಿ ಅವರ ಸೇಫ್ಟಿ ಜೊತೆನಲ್ಲಿ ಈ ಹೆಣಗಳನ್ನ ಎಕ್ಸ್ಕವೇಷನ್ ಮಾಡಬೇಕಾಗತ್ತೆ. ಫಾರೆನ್ಸಿಕ್ ಟೀಮ್ ಇರಬೇಕಾಗತ್ತೆ, ಪೋಸ್ಟ್ ಮಾರ್ಟಮ್ ಟೀಮ್ ಇರಬೇಕಾಗತ್ತೆ, ಮೆಡಿಕಲ್ ಟೀಮ್ ಇರಬೇಕಾಗತ್ತೆ, ಮತ್ತೆ ಅಂಡ್ ಅಫ್ಕೋರ್ಸ್ ಪೊಲೀಸು. ಮತ್ತೆ if I am not wrong, I think the court will ಸಂಬಂಧಪಟ್ಟಂತ ಕೋರ್ಟ್ ಬೇಕಾದ್ರೆ ಮಾನಿಟರಿಂಗ್ ಬೇಕಾದ್ರೆ ಒಂದು I think they can deploy an expert ಸಹ ಡಿಪ್ಲಾಯ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಇದಕ್ಕೆ ಸಿಕ್ಕಾಪಟ್ಟೆ ತಯಾರಿಗಳನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವಾಗ Bhima ಹೇಳೋ ಪ್ರಕಾರ 20 ವರ್ಷ ಹಿಂದೆ ಅಂತಂದ್ರೆ 20 ವರ್ಷದಿಂದ 30 ವರ್ಷದಿಂದ ಇಲ್ಲಿಯವರೆಗೆ ಊತ ಆಗಿರೋ ಎಂಟೈರ್ ಹೆಣಗಳನ್ನ ಮೀನ್ ತೆಗೆದಿದ್ದು ನಮ್ಮೂರಿನ ಸ್ಮಶಾನ. ನಾನು ಸ್ಮಶಾನದಲ್ಲಿ ನಿಂತ್ಕೊಂಡೆ ನಿಮಗೆ ಇದನ್ನ ತೋರಿಸ್ಬೇಕು ಅಂತ ಹೇಳಿ, because I mean we wanted to show people ಈ ಒಂದು ಶವಗಳನ್ನ ಅಥವಾ ಶವದ ಪಾರ್ಟ್ಸ್ಗಳನ್ನ ತೆಗೆಯುವಂತ ಪ್ರಕ್ರಿಯೆ ಇದೆಯಲ್ಲ, that's called exhumation ಅಂತ. And this requires a court order. Court order ಇಲ್ಲ ಅಂತ ಇದನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಕೋರ್ಟ್ ಆದೇಶ ಮಾಡ್ಬೇಕಾಗತ್ತೆ. ಕೋರ್ಟ್ ಆದೇಶ ಮಾಡಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಇದಕ್ಕೆ SITಯನ್ನ ಆದಷ್ಟು ಜಲ್ದಿ ಏನೋ ಇದನ್ನ ಸೆಟಪ್ ಮಾಡಬೇಕಾಗತ್ತೆ. ಆಮೇಲೆ exhumation is a very very sensitive process. ಈ ಎಕ್ಸುಮೇಷನ್ ಏನಿದೆ, ಹೆಣಗಳನ್ನ ಹೊರಗಡೆ ತೆಗೆಯುವಂತ ಕಾರ್ಯಕ್ರಮ ಏನಿದೆ, this is a very very sensitive work. ಆಮೇಲೆ ಇದಕ್ಕೋಸ್ಕರ ಬ್ರಷ್ಗಳನ್ನ ಯೂಸ್ ಮಾಡ್ತಾರೆ, ಇವನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿಕ್ಕೆ ವಿಡಿಯೋಗ್ರಫಿ ಆಗುತ್ತೆ, ಆಮೇಲೆ ಮೆಡಿಕಲ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಆಮೇಲೆ ಡಾಕ್ಟರ್ಸ್ ಇರ್ತಾರೆ, ಮೆಡಿಕಲ್ ಟೀಮ್ ಇರ್ತದೆ, ಮತ್ತೆ ಫಾರೆನ್ಸಿಕ್ ಟೀಮ್ ಇರ್ತದೆ, ಆಮೇಲೆ ವಿಡಿಯೋ ಟೀಮ್ ಇರ್ತದೆ, ಮಾಜರ್ ಮಾಡ್ಲಿಕ್ಕೆ ವಿಟ್ನೆಸ್ಗಳು ಇರ್ತಾರೆ, ಅಲ್ಲಿ ಕಂಪ್ಲೇನೆಂಟ್ ಇರ್ತಾರೆ, ಸಾಧ್ಯವಾದರೆ ಕೋರ್ಟ್ ಕೂಡ ಒಂದು ಎಕ್ಸ್ಪರ್ಟ್ನ ಡಿಪ್ಲಾಯ್ ಮಾಡ್ತಾರೆ. ಇಷ್ಟೆಲ್ಲ ಪ್ರಕ್ರಿಯೆ ಈ ಹೆಣಗಳನ್ನ ಹೊರ ತೆಗಲಿಕ್ಕೆ ಅಲ್ಟಿಮೇಟ್ ಆಗಿ ತೆಗೆದ ಮೇಲೆ ಅವುಗಳನ್ನ ಜೋಡಿಸಿ ತದನಂತರ DNA ಮತ್ತೆ ಈ ಒಂದು ಪೋಸ್ಟ್ ಮಾರ್ಟಮ್ ಟೀಮ್ ಆಗಿರ್ಬೋದು, ಮೆಡಿಕಲ್ ಟೀಮ್ ಆಗಿರ್ಬೋದು, ಜೊತೆಯಲ್ಲಿ ಫೋರೆನ್ಸಿಕ್ ಟೀಮ್ ಆಗಿರ್ಬೋದು, they will try to establish ಯಾರ್ದು ಬಾಡಿ ಇರ್ಬೋದು, DNA tests ಆಗಿರ್ಬೋದು, ಇದನ್ನೆಲ್ಲ ಮಾಡೋಕ್ಕಾಗತ್ತೆ. And this complete process requires court order. ಈಗ ಕೋರ್ಟ್ ಆರ್ಡರ್ ಬೇಕಾಗುತ್ತೆ. Dharmasthala ದಲ್ಲಿ ಅಲ್ಲಿರುವ ಹೆಣಗಳನ್ನ ಹೊರತೆಗೆಯಲು ಕೋರ್ಟಿನ ಆದೇಶ ಬೇಕಾಗುತ್ತೆ. ಕೋರ್ಟಿನ ಆದೇಶಕ್ಕೆ ಬೇಕು ಅಂತಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಆದಷ್ಟು ಜಲ್ದಿ ಒಂದು SIT ಟೀಮ್ಗೆ ಫಾರ್ಮ್ ಮಾಡಿ ಆ SIT ಟೀಮ್ಗೆ ಪವರ್ಸ್ ಅನ್ನ ಕೊಟ್ಟು ಕೋರ್ಟ್ಗೆ ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ ಈ ಹೆಣಗಳನ್ನು ವಾಪಸ್ ತೆಗಿಬೇಕಂತ. ಅಂಡ್ ಈ ಎಕ್ಸ್ಹ್ಯೂಮೇಷನ್ ಪ್ರೋಸೆಸ್ ಏನಿದೆ, ಸಾರಿ, ಸ್ಮಶಾನದಲ್ಲೇ ನಿಂತ್ಕೊಂಡು ನಿಮ್ಗಳಿಗೆಲ್ಲ ತೋರಿಸೋ ಅಂತ ಅವಶ್ಯಕತೆ ಇತ್ತು. ಹಾಗಾಗಿ ಸ್ಮಶಾನಕ್ಕೆ ಬಂದು, ಇದು ನಮ್ಮೂರಿನ ಸ್ಮಶಾನ. ಓಕೆ, ನಮ್ಮೂರಿನ ಸ್ಮಶಾನದಲ್ಲಿ ಸಾಕಷ್ಟು ಸಾವಿರಾರು ಹೆಣಗಳನ್ನ ಊತಿದ್ದಾರೆ. ಈ ಹೆಣಗಳನ್ನ ಹೇಳಿದ್ನಲ್ಲ, ಅಂಡ್ ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇದು ಒಂದು ಹೆಣವನ್ನ ಇಲ್ಲಿ ಊತಿದ್ದಾರೆ, ಹೆಣವನ್ನ ಊತಿದ್ದಾರೆ. ಈ ಹೆಣದ ಎಂಟೈರ್ ಈ ಒಂದು ಪೋರ್ಷನ್ ಏನಿದೆ ಇದನ್ನ ಸಂಬಂಧಪಟ್ಟಂತ ಏನು ಪೊಲೀಸ್ ಆಫೀಸರ್ ಡೈರೆಕ್ಷನ್ಸ್ ಮೇಲೆ ಕಂಪ್ಲೇನೆಂಟ್ ತೋರಿಸಿದ ಜಾಗದಲ್ಲಿ ಇದನ್ನ ಮಣ್ಣನ್ನ ತೆಗಿಬೇಕಾಗುತ್ತೆ. ತೆಗೆದ ಮೇಲೆ ಒಂದಷ್ಟು ಆಳಕ್ಕೆ ಹೋದ ಮೇಲೆ 1 ವರ್ಷ ಇಂದ 5 ವರ್ಷ ಒಳಗಡೆ ಬಾಡಿಯನ್ನ ಊತಿದ್ರೆ ಡಿಕಂಪೋಸ್ ಆಗಿರೋದಿಲ್ಲ, ಒಂದಷ್ಟು ಪಾರ್ಟ್ಲಿ ಡಿಕಂಪೋಸ್ ಆಗಿರುತ್ತೆ. 5 ವರ್ಷ ಮೇಲ್ಪಟ್ಟಿದ್ರೆ depends on the pH value, ಅಂದ್ರೆ ಈ ಸಾಯಿಲಿನ pH value ಮೇಲೆ ಬಾಡಿ ಡಿಕಂಪೋಸ್ ಆಗಿರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. 5 ವರ್ಷ ಕಳೆದ ಮೇಲೆ ಕಂಪ್ಲೀಟ್ ಆಗಿ ಅದು ಸ್ಕೆಲಿಟನ್ ನಿಮಗೆ ಸಿಗುತ್ತೆ. ಆ ಸ್ಕೆಲಿಟನ್ ಜೋಡಿಸ್ಕೊಳ್ಬೇಕಾಗತ್ತೆ. ಇದು ನೋಡಿ, ಒಂದಷ್ಟು ನಮ್ಮೂರಿನ ಸ್ಮಶಾನ ಇದು. ಓಕೆ, ಅಂಡ್ ಸಾರಿ, ನಿಮಗೆ ತೋರ್ಸೋಕ್ಕೋಸ್ಕರ ಈ ಒಂದು ಪ್ರಕ್ರಿಯೆನ ತೋರ್ಸೋಕ್ಕೋಸ್ಕರ ಸ್ಮಶಾನಕ್ಕೆ ಬರಬೇಕಾದಂತ ಪರಿಸ್ಥಿತಿ ನಾವು ತೋರಿಸಿದ್ವಿ. ಅಲ್ಟಿಮೇಟ್ಲಿ ನಮಗೆ ಅಲ್ಲಿ ನಡೆದಿರೋ ಅನ್ಯಾಯದ ಬಗ್ಗೆ ನಮಗೆ ನಮ್ಮ ಕರ್ನಾಟಕದ ಜನತೆ ನ್ಯಾಯ ಕೇಳ್ತಾ ಇದ್ದಾರೆ. We want justice and it should happen. And Congress ಸರ್ಕಾರ ಮೌನವಾಗಿರಬಾರ್ದು. We want, ಯಾಕಂತಂದ್ರೆ ನೀವು ಸರ್ಕಾರ ಮೌನವನ್ನ ವಹಿಸಿದ್ರೆ ಸಾಕ್ಷಿಗಳ ನಾಶ ಈಗಲೂ ಕೂಡ ಆಗುವಂತ ದೊಡ್ಡ ಸಾಧ್ಯತೆ ಇರೋದ್ರಿಂದ ಸರ್ಕಾರ ಯಾವುದೇ ಡಿಲೇ ಮಾಡ್ದಿರ ಈ ರೀತಿ ಧರ್ಮಸ್ಥಳದಲ್ಲಿ ಊತಿರುವಂತ 1000ಕ್ಕೂ ಹೆಚ್ಚು ಆಸ್ ಪರ್ Bhima ನ ಒಂದು ಕಂಪ್ಲೇಂಟ್ ಪ್ರಕಾರ 1000ಕ್ಕೂ ಹೆಚ್ಚು ಹೆಣಗಳನ್ನ ಊತಾಕಿರುವಂತ ಆ ಜಾಗದಲ್ಲಿ ಎಕ್ಸುಮೇಷನ್ ಮಾಡಲಿಕ್ಕೆ ಕೋರ್ಟಿನ ಆದೇಶವನ್ನ ಆದಷ್ಟು ಜಲ್ದಿ ಸರ್ಕಾರ ಪಡ್ಕೊಬೇಕು. ಆಮೇಲೆ ಏನು the court ಆದೇಶ ಪಡ್ಕೊಬೇಕು ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ SITಯನ್ನ ರಚನೆ ಮಾಡಬೇಕಾಗತ್ತೆ. ಯಾವುದೇ ಡಿಲೇ ಮಾಡಂಗಿಲ್ಲ. ಹಿಂದ್ಗಡೆ ಇರೋದೆಲ್ಲ ಎಲ್ಲ ಹೆಣಗಳು, ಎಂಟಾರು ಕಾಣಿಸ್ತಿರೋದೆಲ್ಲ ಹೆಣಗಳು ಶಾಂತಿಯಿಂದ ಮಲಗಿದ್ದಾರೆ ನೋಡಿ. ಮನುಷ್ಯ ಬದುಕಿರ್ಬೇಕಾದ್ರೆ ಏನು ರೋಚಕತೆ ಅದೇ ನೋಡಿ, ಆರಾಮಾಗಿ ಮಲ್ಕೊಂಡಿದ್ದಾರೆ. ಈ ರೀತಿ ಒಂದು ಕೊನೆಗಾಲದಲ್ಲಿ ಮಲ್ಕೊಳಕ್ಕೋಸ್ಕರ ಇಷ್ಟೆಲ್ಲ ಕೊಲೆಗಳು, ಅತ್ಯಾಚಾರಗಳು, ಲೂಟಿ, ಕಿಡ್ನ್ಯಾಪು ಮಾಡುವ ಅವಶ್ಯಕತೆ ಇದೆಯಾ? ಮನುಷ್ಯ ಮನುಷ್ಯನಾಗಿ ಬದುಕಿದ್ರೆ ಎಷ್ಟು ಚೆನ್ನಾಗಿರ್ತದಲ್ವಾ ಅಂತ ಹೇಳುತ್ತಾ ಈ ಎಕ್ಸಾಮಿನೇಷನ್ ಪ್ರೋಸೆಸ್ಗೆ ಸರ್ಕಾರ ಸ್ಪೀಡ್ ಕೊಡಬೇಕಾಗತ್ತೆ. ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದ್ರೆ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಜೀವಂತ ಸತ್ತ ಜೀವಂತ ಸಮಾಧಿ ಆಗಿದ್ದಾರೆ. ಜೀವ ಇದ್ದು ಅವ್ರನ್ನ ಕೊಲೆ ಮಾಡಿ ಸಮಾಧಿ ಆಗಿದೆ. ಅವರ ಸತ್ತಿರುವ ಆತ್ಮಗಳಿಗೆ I think ನ್ಯಾಯ ಸಿಗಲಿ ಅಂತ ನಾವು ಈ ಒಂದು ಹೇಳದ್ನಲ್ಲ, ಸತ್ತ ಮೇಲೆ ಮಲಗೋದಿದ್ದೇ ಇದೆ. ಬದುಕಿರ್ಬೇಕಾರೆ ಈ ಸಮಾಜಕ್ಕೋಸ್ಕರ, ಈ ಜನರಿಗೋಸ್ಕರ ಏನಾದ್ರು ಒಂದು ಮಾಡೋಣ ಅನ್ನೋದು ನಮ್ಮೆಲ್ಲರ ಇಚ್ಛೆ ಆಗಿದೆ. ಎಲ್ಲ ವಿಚಾರಗಳನ್ನು ತಿಳಿಸುತ್ತಾ ಈ ನನ್ನ ಲೈವನ್ನ ಮುಗಿಸ್ತಾ ಇದ್ದೀನಿ. ಎಕ್ಸುಮೇಷನ್ ಪ್ರೋಸೆಸ್ಸನ್ನು ಮಾಡಲಿಕ್ಕೆ ಸರ್ಕಾರ ಕೋರ್ಟಿನ ಪರ್ಮಿಷನ್ನ ತಗೊಂಡು ಆದಷ್ಟು ಜಲ್ದಿ ಅಲ್ಲಿ ಸಾಕ್ಷಿ ನಾಶ ಆಗಕ್ಕೆ I think ಸಂಬಂಧಪಟ್ಟಂಥವ್ರು ಪ್ರಯತ್ನ ಖಂಡಿತ ಪಡ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ಜಲ್ದಿ SITನ ಸಿದ್ದರಾಮಯ್ಯ ಸರ್ಕಾರ ಫಾರ್ಮ್ ಮಾಡಬೇಕು. ಅಲ್ಲಿರುವಂಥ 1000ಕ್ಕೂ ಹೆಚ್ಚು ಬಾಡಿಗಳನ್ನ ಎಕ್ಸುಮೇಷನ್ ಮಾಡಬೇಕು, ಅದನ್ನು ರಿಸ್ಟೋರ್ ಮಾಡಬೇಕು. And take the help of the of course medical team, ಎಲ್ಲ ಟೀಮ್ ಬರ್ತದೆ. ಅವ್ರ ಹೆಲ್ಪ್ ತಗೊಂಡು I think ಈ ಸತ್ತಂತ ಹೆಣ್ಣು ಮಕ್ಕಳಿಗೆ ಜೀವಕ್ಕೆ ನ್ಯಾಯ ಕೊಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಅಂತ ಹೇಳ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಜೈ ಕರ್ನಾಟಕ, ಜೈ. Thanks a lot, love you.